ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಇಷ್ಟರವರೆಗೂ ಕೂಡ ಮೊನ್ನೆ ಸೆಪ್ಟೆಂಬರ್ 7ರಂದು ನಡೆಯಿರುವಂತಹ ಚಂದ್ರಗ್ರಹಣದ ಪ್ರಭಾವದ ಬಗ್ಗೆ ತಿಳ್ಕೊಂಡಿದ್ದೀವಲ್ಲ. ಈಗ ಇದೇ ಮಾಸದಲ್ಲಿ 21ರಂದು ಸೂರ್ಯ ಗ್ರಹಣದ ಸಂಭವ ಆಗ್ತಾ ಇದೆ. ಸೊ ಮತ್ತು ಆ ಸೂರ್ಯಗ್ರಹಣದ ಪ್ರಭಾವದಿಂದ ಯಾವ ರಾಶಿಯವರು ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮುಖ್ಯವಾಗಿ ಖಗೋಳಶಾಸ್ತ್ರದಲ್ಲಿ, ಖಗೋಳದಲ್ಲಿ ಈ ಭೂಮಿಗೆ ಮತ್ತು ಸೂರ್ಯನಿಗೆ ಮಧ್ಯಭಾಗದಲ್ಲಿ ಚಂದ್ರ ಮಹಾಶಯ ಬಂದಾಗ ಆ ಸೂರ್ಯನಿಂದ ಬರುವಂತಹ ಕಿರಣಗಳು, ಆ ಸೂರ್ಯನಿಂದ ಬರುವಂತಹ ಆ ಬೆಳಕು ಭೂಮಿಗೆ ಸೇರುವುದಿಲ್ಲ. ಆದ್ದರಿಂದ ಈ ರೀತಿ ಖಗೋಳಶಾಸ್ತ್ರವನ್ನು ನೋಡುವುದಾದರೆ ಇದು ಒಂದು ರೀತಿ ಅಪರೂಪವಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಒಂದು ಅನುಭವ, ಒಂದು ಖಗೋಳ ರಾಶಿಯಲ್ಲಿ ನಡೀತಾ ಇರುವಂತಹ ಒಂದು ಅದ್ಭುತ ಅಂತ ಹೇಳ್ತಾರೆ. ಮುಖ್ಯವಾಗಿ ಈ ವರ್ಷದಲ್ಲಿ ಬರ್ತಾ ಇರುವಂತಹ ಕೊನೆಯ ಗ್ರಹಣ ಅದು 2025 ಸೆಪ್ಟೆಂಬರ್ 21ರಂದು ನಡೀತಾ ಇದೆ ಈ ಸೂರ್ಯಗ್ರಹಣ. ಈ ಸೂರ್ಯಗ್ರಹಣಗಳಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿಶೇಷವಾಗಿರುವಂತಹ ಸ್ಥಾನ ಇದೆ. ಆ ಸೂರ್ಯಗ್ರಹಣದಿಂದ ಮುಖ್ಯವಾಗಿ ಯಾವ ರಾಶಿಯವರಿಗೆ ಅನನುಕೂಲತೆ ಇದೆ, ಯಾವ ರಾಶಿಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ರಾಶಿಗಳವು ಅಂತ ನೋಡುವುದಾದರೆ, ಈ ಮುಖ್ಯವಾಗಿ ಆಧ್ಯಾತ್ಮಿಕ ವಿಷಯದಲ್ಲಿ ಪ್ರಾಣಕಾರಕನಾಗಿರುವಂತಹ ಸೂರ್ಯ ಭಗವಾನ ಈ ಸೂರ್ಯಗ್ರಹಣ ನಡೆಯೋದು ಒಂದು ರೀತಿ ಒಂದು ದುರಾದೃಷ್ಟ ಘಟನೆಯಾಗಿ ಭಾವಿಸ್ತಾ ಇರ್ತೀವಿ. ಯಾಕಂದರೆ ಈ ಭೂಮಿಗೆ ಸೂರ್ಯನಿಗೆ ಮಧ್ಯದಲ್ಲಿ ಈ ಚಂದ್ರ ಆಗಮನ ಅನ್ನೋದು ಅಂತಹ ಸಿಚುವೇಶನಲ್ಲಿ ಯಾವಾಗಾದರೂ ಸೂರ್ಯನ ಬೆಳಕು ಮಳೆ ಬಂದಾಗ ಮೋಡಗಳಾದಾಗ ಬರ್ತಾ ಇರಲ್ವಲ್ಲ, ಅದು ಬೇರೆ ಕಥೆ ಆಗೋದು. ಬಟ್ ಈಗ ಪ್ರತ್ಯೇಕವಾಗಿ ಈ ಗ್ರಹಣ ಅನ್ನೋದು ಖಗೋಳಶಾಸ್ತ್ರದಲ್ಲಿ ಈ ವರ್ಷದಲ್ಲಿ ಆಗ್ತಾ ಇರುವಂತಹ ಕೊನೆಯ ಗ್ರಹಣ ಈ ಸೂರ್ಯಗ್ರಹಣ ಸೆಪ್ಟೆಂಬರ್ 25, 2025ರಲ್ಲಿ ಆಗ್ತಾ ಇದೆ. ಇದು ಭಾದ್ರಪದ ಮಾಸದ ಕೃಷ್ಣ ಪಕ್ಷ, ಅಂದರೆ ನನ್ನ ಕೊನೆಯ ದಿನ ಅಮಾವಾಸ್ಯೆ ದಿನದಂದು ಸೆಪ್ಟೆಂಬರ್ 21ರಂದು ಇದು ಆಗ್ತಾ ಇದ್ರೂ ಕೂಡ ಇದರ ಪ್ರಭಾವ ಭಾರತ ದೇಶ ಮೇಲೆ ಇರಲ್ಲ. ಯಾಕಂದರೆ ಇದು ಭಾರತದಲ್ಲಿ, ನಮ್ಮ ಭಾರತದಲ್ಲಿ ಕಾಣಿಸೋಲ್ಲ. ಆದ್ರೂ ಕೂಡ ಭಾರತದಲ್ಲಿ ಕಾಣಿಸ್ತಿದ್ರೂ ಕೂಡ ಈ ಗ್ರಹಣ ಪ್ರಭಾವ ಅನ್ನುವುದು ದ್ವಾದಶ ರಾಶಿಗಳ ಮೇಲೆ ಇರುತ್ತೆ. ಈಗ ನಡೀತಾ ಇರುವಂತಹ ಈ ಸೂರ್ಯಗ್ರಹಣ ಕನ್ಯಾ ರಾಶಿ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಇದು ಸೂರ್ಯಗ್ರಹಣ ಆಗ್ತಾ ಇದೆ. ಆದ್ದರಿಂದ ಈ ಸೂರ್ಯಗ್ರಹಣದಿಂದ ಕೆಲವೊಂದು ದ್ವಾದಶ ರಾಶಿಗಳಿಗೆ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು. ಅದೇ ರೀತಿ ಈ ಉತ್ತರ ಫಲ್ಗುಣಿಯಲ್ಲಿ ಜನಿಸಿರುವಂತಹ ಜಾತಕರ ಮೇಲೆ, ಜನನವಾಗಿರುವಂತಹ ವ್ಯಕ್ತಿಗಳ ಮೇಲೆ ಕೂಡ ಇದೊಂದು ಪ್ರತ್ಯೇಕವಾಗಿರುವಂತಹ ಪ್ರಭಾವವನ್ನು ನೋಡಿಸ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾಗಿ ಚಂದ್ರಗ್ರಹಣ ಅಂದರೆ ಗ್ರಹಣದ ನಂತರ 3 ತಿಂಗಳ ಕಾಲ ಆ ಪ್ರಭಾವ ಇರುತ್ತೆ. ಆದರೆ ಸೂರ್ಯಗ್ರಹಣ ಆಗಿರುವಂತಹ ಸಂದರ್ಭಗಳಲ್ಲಿ ಆಲ್ಮೋಸ್ಟ್ ಒಂದು 6 ತಿಂಗಳ ಕಾಲ ಕೆಲವೊಂದು ವಿಷಯಗಳಲ್ಲಿ ತಪ್ಪದೆ ಈ ಮುಂಜಾಗ್ರತೆ ಕ್ರಮಗಳು ಅನ್ನೋದು, ಆತಂಕಗಳು ಅಥವಾ ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆ ಅನ್ನೋದು ಇರ್ತಾ ಇರುತ್ತೆ. ಮತ್ತು ಯಾವುದಪ್ಪ ರಾಶಿ ಹುಷಾರಾಗಿರಬೇಕು ಅಂದರೆ ಮಿಥುನ ರಾಶಿ ಜಾತಕರು. ಮಿಥುನ ರಾಶಿ ಜಾತಕರು ಅವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಏಕಾಗ್ರತೆಯಿಂದ ವೃತ್ತಿ ಉದ್ಯೋಗಗಳಲ್ಲಿ ಯಾವುದೇ ಚಂಚಲತೆ ಇಲ್ಲದೆ, ಯಾವುದೇ ಅಂದರೆ ಕಠಿಣವಾಗಿರುವಂತಹ ನಿರ್ಧಾರಗಳು ತಗೊಳ್ತಾ ಇರ್ತಾರೆ. ಯಾಕಂದರೆ ಈಗ ವೃತ್ತಿ ಉದ್ಯೋಗಗಳಲ್ಲಿ ಇರುವಂತಹ ವ್ಯಕ್ತಿಗಳಿಗೂ ಇದೊಂದು ಕಷ್ಟ ಕಾಲ ಅಂತಲೇ ಹೇಳ್ಬೋದು. ಯಾಕಂದರೆ ಈಗ ಜಗದ್ದಾದ್ಯಂತ ನಡೀತಾ ಇರುವಂತಹ ಈ ಹೊರ ದೇಶಗಳು ಮಾಡ್ತಾ ಇರುವಂತಹ ಕೆಲವೊಂದು ಸಮಸ್ಯೆ, ಅದರಲ್ಲಿ ಭಾರತ ಏನೂ ಮಾಡದಿದ್ರೂ ಮಧ್ಯದಲ್ಲಿ ಭಾರತವನ್ನು ನಿಲ್ಲಿಸಿ ಆ ಕಡೆ ರಷ್ಯಾ ಆಗಿರ್ಬೋದು, ಅಮೆರಿಕ ಆಗಿರ್ಬೋದು, ಸಾಕಷ್ಟು ಸಮಸ್ಯೆಗಳನ್ನು ಸೃಷ್ಟಿ ಮಾಡೋದಕ್ಕೆ ಕಾರಣವಾಗ್ತಾ ಇದೆ. ನಾವೇನೂ ಮಾಡ್ತಾ ಇಲ್ಲ, ಬಟ್ ಅವರ ಅಂದರೆ ಇಬ್ಬರು ಜಗಳಾಡಿ ಮೂರನೇವ್ರಿಗೆ ನಷ್ಟ ಅನ್ನೋ ರೀತಿಯಲ್ಲಿ ಈಗ ಏನಾಗ್ತಾ ಇದೆ ಅಂದರೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯಿತು ಅನ್ನೋ ರೀತಿಯಲ್ಲಿ ನಮ್ಮ ಭಾರತದ ಪರಿಸ್ಥಿತಿ ಕೂಡ ಅದೇ ರೀತಿ ಇದೆ. ಸೊ ಆದ್ದರಿಂದ ಈ ಪ್ರಭಾವ ಮುಖ್ಯವಾಗಿ ಈ ಉದ್ಯೋಗಗಳ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರಿಸುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಈ ಮಿಥುನ ರಾಶಿಯವರು ಮುಖ್ಯವಾಗಿ ಮಾಡುವಂತಹ ಕೆಲಸಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ ಹುಷಾರಾಗಿರಬೇಕಾಗಿರುತ್ತೆ. ಅದೇ ರೀತಿ ನಿಮ್ಮ ಜೀವನ ಸಂಗಾತಿಯ ಜೊತೆಗೆ ಕೆಲವೊಂದು ಸಂದರ್ಭಗಳಲ್ಲಿ ಮನಸ್ತಾಪಗಳು ಅಥವಾ ವಿರುದ್ಧ ಭಾವನೆಗಳು, ವೈರುಧ್ಯ ಭಾವನೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಮುಖ್ಯವಾಗಿ ಕೆರೀರ್ ವಿಷಯದಲ್ಲಿ ಈಗ ದಯವಿಟ್ಟು ನೀವು ಏನು ಕೆಲಸ ಮಾಡ್ತಾಯಿದ್ರೋ ಅದರಿಂದ ಕಂಟಿನ್ಯೂ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಈ ಕೆರೀರ್ ವಿಷಯದಲ್ಲಿ ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಕೆಲವೊಂದು ನಿರ್ಧಾರಗಳು ತಪ್ಪಾಗಿ ತಗೊಳ್ಳೋದಕ್ಕೆ, ಅದರಿಂದ ಸಾಕಷ್ಟು ಸಂಕಷ್ಟಗಳು ಬರುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆ ವಿಷಯದಲ್ಲಿ, ಕೆರೀರ್ ವಿಷಯದಲ್ಲಿ, ನಿಮ್ಮ ವೃತ್ತಿ ಉದ್ಯೋಗ ಜೀವನದಲ್ಲಿ ಒಂದು ಸ್ಥಿರವಾದ ಆದಾಯವನ್ನು ಬರುವಂತಹ ಸಂದರ್ಭಗಳಲ್ಲಿ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಬಹುತೇಕ ವಿಷಯಗಳಲ್ಲಿ ನೀವು ಯೋಚನೆ ಮಾಡಿ ಮುಂದಕ್ಕೆ ಹೋಗಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಮಾಡುವಂತಹ ಕೆಲವೊಂದು ಹೂಡಿಕೆಗಳ ಬಗ್ಗೆ ಸ್ವಲ್ಪ ಹೂಡಿಕೆಗಳಿಗೆ ಅಥವಾ ಬರುವಂತಹ ಲಾಭಗಳಲ್ಲಿ ಏರುಪೇರುಗಳಾಗುವುದರಿಂದ ಸ್ವಲ್ಪ ಮಾನಸಿಕ ಒತ್ತಡ ಅನ್ನೋದು ಆಗುತ್ತೆ. ಈ ಟೈಮಲ್ಲಿ ಹೊಸ ಕೆಲಸಗಳು, ಹೊಸ ವ್ಯಾಪಾರ, ಹೊಸ ಪ್ರಯತ್ನಗಳು ಮಾಡಬಹುದಾ ಇಲ್ವಾ ಅನ್ನೋದು ಒಮ್ಮೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಕೂಡ ಒಮ್ಮೆ ಪರಿಶೀಲನೆ ಮಾಡಿಸ್ಕೊಳ್ಳಿದು. ಗೋಚಾರದಿಂದ ಮಾಡ್ತಾ ಇರುವಂತಹ ಫಲಗಳಾಗಿರೋದ್ರಿಂದ ನೀವು ನಿಮ್ಮ ಈ ಪರ್ಟಿಕ್ಯುಲರ್ ಒಂದು ವೈಯಕ್ತಿಕ ಜಾತಕವನ್ನು ಕೂಡ ನೀವೇನಾದರೂ ಒಂದು ಪರಿಶೀಲನೆ ಮಾಡಿಸ್ಕೊಳ್ಳಿ. ಈಗ ನಡೀತಾ ಇರುವಂತಹ ದಶೆ, ಅಂತರ್ದಶೆ ಅಥವಾ ದಶಮ ಸ್ಥಾನದಲ್ಲಿ ಯಾವುದಾದ್ರೂ ಗ್ರಹ ಪ್ರಭಾವ ಅಂದರೆ ಬಲವಾಗಿದೆಯಾ ಇತ್ಯಾದಿ ವಿಷಯಗಳ ಮೇಲೆ ಕೂಡ ನೀವು ಕೆಲವೊಂದು ನಿರ್ಧಾರಗಳನ್ನು ತಗೋಬಹುದಾಗಿರುತ್ತೆ. ಈ ಟೈಮಲ್ಲಿ ಯಾವುದೇ ಗೊಂದಲಕ್ಕೆ, ಯಾವುದೇ ಆತಂಕಕ್ಕೆ ಬೀಳದೆ ನಿಮ್ಮ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೋಬೇಕಾಗಿರುತ್ತೆ. ಈ ಪರ್ಟಿಕ್ಯುಲರ್ ವ್ಯಕ್ತಿಗಳು, ಮಿಥುನ ರಾಶಿ ವ್ಯಕ್ತಿಗಳೇನಾದರೂ ಈ ಕಲಾ ರಂಗದಲ್ಲಿ, ಸಿನಿ ಕಲಾ, ನಾಟಕ, TV, serial ಇತ್ಯಾದಿ ಪ್ರೊಫೆಷನ್ಸಲ್ಲಿರುವಂತಹ ಸಂದರ್ಭಗಳು ಅಲ್ಲಿ ಅವರಿಗೆ ಅಲ್ಲಿ ಅವರು ಆಯ್ಕೆ ಮಾಡಿಕೊಂಡಂತಹ ಈ ಸಿನಿ ಕಲಾರಂಗ ಕ್ಷೇತ್ರಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಬೇಕಾಗಿರುವಂತಹ ಸಾಧ್ಯತೆಯು ಇರುತ್ತೆ. ಇನ್ನು ಮತ್ತೊಂದು ರಾಶಿ ಕನ್ಯಾ ರಾಶಿಯವರು ಮುಖ್ಯವಾಗಿ ಸೂರ್ಯಗ್ರಹಣದ ಪ್ರಭಾವದಿಂದ ಭಾರತದಲ್ಲಿ ಈ ಗ್ರಹಣ ಕಾಣಿಸ್ತಿದ್ರೂ ಕೂಡ ಮುಖ್ಯವಾಗಿ ಕನ್ಯಾ ರಾಶಿಯವರು ತಮ್ಮ ಆರೋಗ್ಯದ ಬಗ್ಗೆ ಶ್ರದ್ಧೆ ಇಡಬೇಕಾಗಿರುತ್ತೆ. ಯಾವುದೇ ಒಂದು ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಬಂದ್ರೂ ಕೂಡ ನೀವು ಅಲಕ್ಷ್ಯ ಮಾಡ್ಬೋದು, ಏನು ಮಾಡುತ್ತೆ ಅಂತ ಕೇರ್ಲೆಸ್ ಆಗಿ ಇರಬಾರ್ದಾಗಿರುತ್ತೆ. ಪರ್ಟಿಕ್ಯುಲರ್ ಆಗಿ ನೀವು ಮಾಡುವಂತಹ ಕೆಲಸ ಕಾರ್ಯಗಳ ಮೇಲೆ ಪ್ರತ್ಯೇಕವಾಗಿರುವಂತಹ ದೃಷ್ಟಿಯನ್ನು ಇಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ದೊಡ್ಡ ಮಟ್ಟದ ಹೂಡಿಕೆಗಳು, ದೊಡ್ಡ ಮಟ್ಟದ ನಿರ್ಧಾರಗಳು ಈ ಸಂದರ್ಭದಲ್ಲಿ ಅಂದರೆ ಅನುಭವಸ್ಥರ ಅಥವಾ ಹಿತೈಷಿಗಳ ಸಲಹೆಗಳನ್ನು ಪಡೆದು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸಿಕೊಂಡು ಮುಂದುವರಿಯೋದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ತಗೊಳ್ಳುವಂತಹ ಕೆಲವೊಂದು ನಿರ್ಧಾರಗಳು ಅದು ಕೌಟುಂಬಿಕ, ವೈಯಕ್ತಿಕ ವಿಷಯಗಳಲ್ಲಾಗಿರಬಹುದು, ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಾಗಿರಬಹುದು. ಈ ಸಂದರ್ಭದಲ್ಲಿ ನಿಮ್ಮ ಮಕ್ಕಳ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳು ಆತಂಕವನ್ನು ನೀಡಿಸ್ತಾ ಇರುತ್ತೆ ಕನ್ಯಾ ರಾಶಿಯವರಿಗೆ. ಇನ್ನು ವ್ಯಾಪಾರ ವಿಷಯಗಳಲ್ಲಿ, ಹಣಕಾಸಿನ ವಿಷಯಗಳಲ್ಲಿ ಸ್ವಲ್ಪ ಹಣಕಾಸಿನ ತೊಂದರೆಗಳು ಬರೋದ್ರಿಂದ ಮನೆಯಲ್ಲಿ ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಅಥವಾ ಸ್ವಲ್ಪ ಹಣಕಾಸಿನ ಅವಶ್ಯಕತೆಗಳಿಗೋಸ್ಕರ ಸ್ವಲ್ಪ ಲೋನ್ ಮಾಡುವಂತಹ ಸಂದರ್ಭಗಳು ಕೂಡ ಗೋಚಾರವಾಗ್ತಾ ಇದೆ. ಆದರೆ ಎಂತಹ ಸಂದರ್ಭಗಳಲ್ಲಿದ್ದರೂ ಕೂಡ ನಿಮ್ಮಲ್ಲಿರುವಂತಹ ತಾಳ್ಮೆ, ಧೈರ್ಯ, ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಖಚಿತತ್ವ ಇತ್ಯಾದಿ ವಿಷಯಗಳ ಮೇಲೆ ಫೋಕಸ್ ಮಾಡಬೇಕಾಗಿರುತ್ತೆ. ಸಾಲಗಳು ಮಾಡುವಂತಹ ಸಂದರ್ಭಗಳು ಬಂದಾಗ ಸ್ವಲ್ಪ ಯೋಚನೆ ಮಾಡಿ ಹೂಡಿಕೆಗಳು ಮಾಡುವುದಾಗಿರ್ಬೋದು ಅಥವಾ ಸಾಲಗಳು ಮಾಡುವಂತಹ ಸಂದರ್ಭಗಳಾಗಿರ್ಬೋದು. ಆ್ಯಕ್ಚುಲಿ ಹೇಳಬೇಕಂದ್ರೆ ಈ ಟೈಮಲ್ಲಿ ಅವಶ್ಯಕತೆ ಇದ್ದರೆ ಮಾತ್ರ ಸಾಲಗಳು ಮಾಡೋದಕ್ಕೋಗಿ, ಇಲ್ಲಾಂದರೆ ಈ ಟೈಮಲ್ಲಿ ಸಾಲಗಳು ಲೋನ್ ತಗೊಳ್ಳೋದು ಅವಾಯ್ಡ್ ಮಾಡೋದು ಉತ್ತಮ. ಯಾಕಂದರೆ ಈ ಸಂದರ್ಭದಲ್ಲಿ ನೀವು ಮಾಡುವಂತಹ ಸಾಲಗಳು ಅದನ್ನು ಪೇಮೆಂಟ್ ಮಾಡೋದಕ್ಕೆ ನೋಡಿ, ಉದಾಹರಣೆಗೆ ಹೇಳಬೇಕು ಅಂದರೆ ಈಗ ತುಂಬ ಜನ ಈ ಕಾರ್ಪೊರೇಟಲ್ಲಿ, IT ಫೀಲ್ಡಲ್ಲಿ ಈ ಸಂದರ್ಭಗಳಲ್ಲಿ ಅವರ ಉದ್ಯೋಗದ ಮೇಲೆ ಇರುವಂತಹ ಭರವಸೆಯಿಂದ ಸಾಕಷ್ಟು ಹೋಮ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಮಂತ್ಲಿ EMI ರೂಪದಲ್ಲಿ ತಗೊಂಡಿರ್ತಾರೆ. ಬಟ್ ಹಲವಾರು ದೊಡ್ಡ ದೊಡ್ಡ ಮಟ್ಟದ ಈ ಸಂಸ್ಥೆಗಳು ಕೂಡ ಈಗ ತಮ್ಮ ಸಿಬ್ಬಂದಿಯನ್ನು ಈ ಕೆಲವೊಂದು ವಿಷಯಗಳ ಮುಖಾಂತರ ಲೇ ಆಫ್ ಅಂತ ಅವ್ರನ್ನ ಆ ಉದ್ಯೋಗದಿಂದ ತೆಗೆದಾಕ್ತಾ ಇದೆ. ಈ ಇನ್ ಕೇಸ್ ಆ ರೀತಿ ಸಂದರ್ಭಗಳು ಬಂದಾಗ, ಈ ರೀತಿ ದೊಡ್ಡ ಮಟ್ಟದಲ್ಲಿ ಕಮಿಟ್ಮೆಂಟ್ಗಳಿದ್ದಾಗ ಮತ್ತು ಮರುಪಾವತಿಸಲು ತುಂಬ ಕಷ್ಟವಾಗ್ತಾ ಇರುತ್ತೆ. ಆದ್ದರಿಂದ ಕೆಲವೊಂದು ದಿನಗಳ ಕಾಲ ಈ ರೀತಿ ಕಮಿಟ್ಮೆಂಟ್ಗಳನ್ನು ಇಟ್ಕೊಳ್ಳೋದು ಸ್ವಲ್ಪ ಅವಾಯ್ಡ್ ಮಾಡೋದು ಉತ್ತಮವಾಗಿರುತ್ತೆ. ಇನ್ನು ಮೂರನೆಯ ರಾಶಿ ಧನಸ್ಸು ರಾಶಿ. ಈ ವ್ಯಕ್ತಿಗಳು ಅಷ್ಟೇ ಈ ಸೂರ್ಯ ಅಧಿಕಾರಕ್ಕೆ, ವೃತ್ತಿಗೆ ಮತ್ತು ಕಾರಕರಾಗಿರೋದ್ರಿಂದ ಈ ಆಫೀಸಲ್ಲಿ ಅವರು ಕೆಲಸ ಮಾಡ್ತಾ ಇರುವಂತಹ ಕಾರ್ಯಾಲಯಗಳಲ್ಲಿ, ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಿ ಅನೇಕ ವಿಧವಾದ ಸಮಸ್ಯೆಗಳನ್ನು ಎದುರಿಸುವಂತಹ ಸಂದರ್ಭಗಳು ಬರಬಹುದು. ಆದರೆ ಈ ಸಮಸ್ಯೆಗಳನ್ನು ಯಾವುದೇ ವಿಷಯದಲ್ಲಿ ನೀವು ಇದಕ್ಕೆ ಭಯ ಬೀಳದೆ, ಯಾಕಂದರೆ ಧನಸ್ಸು ರಾಶಿಯವರು ಯೋಚನೆ ಮಾಡಿ ಮಾತಾಡ್ತಾರೆ, ಯೋಚನೆ ಮಾಡಿ ನಿರ್ಧಾರ ತಗೊಳ್ತಾರೆ, ಯಾರ ತಂಟೆಗೂ ಹೋಗಲ್ಲ. ಇವರು ಹೇಳುವಂತಹ ವಿಷಯಗಳು ಎಲ್ಲರಿಗೂ ಇಷ್ಟವಾಗ್ತಾ ಇರುತ್ತೆ. ಆದರೆ ಈ ರೀತಿ ಬರ್ತಾ ಇರುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಹೆದರದೆ ಅದನ್ನು ಒಂದೊಂದೇ, ಅಂದರೆ ಎಲ್ಲ ವಿಷಯದಲ್ಲಿ ಆತಂಕಕ್ಕೆ ಒಳಗಾಗದೆ ಒಂದೊಂದು ಸಮಸ್ಯೆಯನ್ನು ಹಂತ ಹಂತವಾಗಿ ಸ್ವಲ್ಪ ನಿಧಾನದಿಂದ ಒಳ್ಳೆಯ ನಿರ್ಧಾರಗಳಿಂದ ಪರಿಷ್ಕಾರ ಮಾಡೋದು ಉತ್ತಮವಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ನಿಮ್ಮ ವ್ಯಕ್ತಿತ್ವಕ್ಕೆ, ನಿಮ್ಮ ಭಾವನೆಗಳಿಗೆ, ನಿಮ್ಮಲ್ಲಿರುವಂತಹ ಕೆಲವೊಂದು ಗುಣಗಳು ಇರುವಂತಹ ವ್ಯಕ್ತಿಗಳು ನಿಮಗೆ ನಿಮ್ಮನ್ನು ಮೀಟ್ ಆಗ್ತಾರೆ ಅಂತ. ಅಂದರೆ ನಿಮ್ಮ ಥರನೇ ಯೋಚನೆ ಮಾಡುವಂತಹ, ನಿಮ್ಮ ಥರನೇ ಅಂದರೆ ಕೆಲವೊಂದು ವಿಷಯಗಳಲ್ಲಿ ಆ ಆ್ಯಟಿಟ್ಯೂಡ್ ಪ್ರತಿಯೊಂದು ಕೂಡ ಮ್ಯಾಚ್ ಆಗುವಂತಹ ಕೆಲವೊಂದು ವ್ಯಕ್ತಿಗಳನ್ನು ನೀವು ಮೀಟ್ ಆಗೋದು ಆಗುತ್ತೆ. ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ವಾದ ವಿವಾದಗಳಿಗೆ ಅಥವಾ ಕೆಲವೊಂದು ಮನಸ್ತಾಪಗಳಿಗೆ, ಮಾತಿನ ಬರದಲ್ಲಿ ಕೆಲವೊಂದು ವಿಷಯ ಹಲವು ಆಪೋಸಿಟ್ ಪರ್ಸನ್ಗೆ ಕೆಲವೊಂದು ವಿಷಯಗಳು ಈಗೋ ಹಟ್ ಆಗುವ ರೀತಿಯಲ್ಲಿ ಆಗುವುದರಿಂದ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಟು ಹೋಗಬೇಕಾಗಿರುತ್ತೆ. ನಾವು ಹೊಸ ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಅಡಿಷ್ನಲ್ ಆಗಿ ನೀವು ಎಫರ್ಟ್ ಹಾಕ್ತೀರಾ, yes you are right, but ಅದಕ್ಕೆ ಅಡಿಷ್ನಲ್ ಆಗಿ ಈಗ ಆಗ್ತಾ ಇರುವಂತಹ ಬದಲಾವಣೆಗಳಾಗಿರ್ಬೋದು, ಈಗ ಹೊಸದಾಗಿ ಪರಿಚಯವಾಗ್ತಾ ಇರುವಂತಹ ತಾಂತ್ರಿಕತೆ, ಈ ಟೆಕ್ನಾಲಜಿ ವಿಷಯಗಳಾಗಿರ್ಬೋದು, ಸ್ವಲ್ಪ ಅಡಿಷ್ನಲ್ ಹೋಮ್ವರ್ಕ್ ಮಾಡಬೇಕಾಗಿರುತ್ತೆ, ಅಡಿಷ್ನಲ್ ಆಗಿ ಎಫರ್ಟ್ ಆಗಿ ಪ್ರಿಪೇರ್ ಆಗಬೇಕಾಗಿರುತ್ತೆ. ಸೊ ಕಂಪ್ಲೀಟ್ ಜ್ಞಾನದಿಂದ, ಕಂಪ್ಲೀಟ್ ವಿಷಯಗಳಿಂದ ನೀವು ಇಂಟರ್ವ್ಯೂಗಳನ್ನು ಫೇಸ್ ಮಾಡಬೇಕಾಗಿರುತ್ತೆ. ಮತ್ತು ಆರೋಗ್ಯದಲ್ಲಿ ಇಂದಿನ ದಿನಗಳಲ್ಲಿ ಏನಾದರೂ ನಿಮಗೆ ಈ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿದ್ದು ಸ್ವಲ್ಪ ಕ್ಯೂರ್ ಆಗಿದ್ದರೆ, ಆ ರೀತಿ ಇನ್ಫೆಕ್ಷನ್ಗಳು ಆಗಿರ್ಬೋದು, ಅನಾರೋಗ್ಯ ಸಮಸ್ಯೆಗಳು ಮತ್ತು ಅದು ರೀಸ್ಟಾರ್ಟ್ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ನೀವು ತಗೊಳ್ಳುವಂಥ ಆಹಾರದಲ್ಲೇ ಆಗಿರಬಹುದು, ಕೆಲವೊಂದು ವಿಷಯಗಳಲ್ಲಿ ಹೊರಗಡೆ ಆಹಾರವನ್ನು ಅವಾಯ್ಡ್ ಮಾಡೋದು, ಈ ಡೈಟ್ ವಿಷಯದಲ್ಲಿ ಸ್ವಲ್ಪ ಅಂದರೆ ದೈಹಿಕ ವ್ಯಾಯಾಮವನ್ನು ಕಂಟಿನ್ಯೂ ಮಾಡೋದು ಇತ್ಯಾದಿ ವಿಷಯಗಳಿಂದ ಆಹಾರ ವಿಷಯಗಳಲ್ಲಿ ಮತ್ತು ವಿಶ್ರಾಂತಿ ತಗೊಳ್ಳುವಂತಹ ವಿಷಯಗಳಲ್ಲಿ ಸಾಕಷ್ಟು ನಿಮ್ಮ ಆರೋಗ್ಯದ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಸೊ ಆದ್ದರಿಂದ ಭಯ ಬೀಳುವಂತಹ ಅವಶ್ಯಕತೆ ಇಲ್ಲ. ಈ ರಾಶಿಗಳಿಗೆ ಮಾಡುವಂತಹ ಪರಿಹಾರಗಳೇನು ಮತ್ತು ಈ ಸೂರ್ಯಗ್ರಹಣದ ಅನುಗ್ರಹ ಅಂದರೆ ಈ ದೋಷಗಳನ್ನು ನಿವಾರಣೆಗೆ ಯಾವ ರೀತಿ ಪರಿಹಾರಗಳು ಮಾಡಬೇಕು ಅನ್ನೋದು ಮತ್ತೊಂದು ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಈ ಮಾಹಿತಿ ಸ್ವಲ್ಪ ಮುಂಚೆನೇ ನಿಮ್ಮ ಮುಂದೆಗೆ ತರ್ತಾ ಇದ್ದೀನಿ. ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.